ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ನಾನಿವತ್ತು ನನ್ನ ಮಗನ ಸಲುವಾಗಿ ಆಲೂ ಪರೋಟ ಮತ್ತು ದಾಲು ಮತ್ತು ಟೊಮೊಟೊ ಹಣ್ಣಿನ ಚಟ್ನಿ ಮಾಡಿದ್ದೆ. ಅದನ್ನು ಹೇಗೆ ಮಾಡಿದೆ ಅಂತ ತೋರಿಸ್ತೀನಿ ಬನ್ನಿ. ಎಲ್ಲರಿಗೂ ಶೀಲಾ ವೀರಭದ್ರಪ್ಪ ಕನ್ನಡ ವ್ಲಾಗ್ಸ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಆ್ಯಸ್ ಯೂಶುವಲ್ಲು ಆಲೂ ಪರೋಟ ಮಾಡಬೇಕು ಅಂದರೆ ಆಲೂಗಡ್ಡೆ ಬೇಕೇ ಬೇಕಲ್ವ? ಹಾಗಾಗಿ ನಾನು ಆಲೂಗಡ್ಡೆನ ಒಂದು 4 ಹೋಳಿಗೆ ಕಟ್ ಮಾಡಿಕೊಂಡು ಒಂದು ಅರ್ಧ ಕೆ ಜಿಯಷ್ಟು ಆಲೂಗಡ್ಡೆನ ಕುಕ್ಕರಿಗೆ ಸ್ವಲ್ಪ ಉಪ್ಪು ಹಾಕಿ ಬೇಯಿಸೋಕಿಟ್ಟೆ. ಒಂದು 4-5 ವಿಜಿಲ್ ಹಾಕಿಸಿ ಅದನ್ನು ತಣ್ಣಗೆ ಮಾಡೋಕ್ಕೆ ಕಡೆಗೆ ತೆಗೆದೆ. ನಂತರ ಅದೇ ಕುಕ್ಕರಿಗೆ ಒಂದು ಅರ್ಧ ಚಮಚದಷ್ಟು ನೀರು ಹಾಕಿ 1 ಕಪ್ ತೊಗರಿಬೇಳೆ, ಅರ್ಧ ಕಪ್ ಹೆಸರುಬೇಳೆ, ಒಂದು ಕಟ್ ಪಾಲಕ್ ಸೊಪ್ಪು, ಒಂದು 2ರಿಂದ 3 ಟೊಮೊಟೊ, ಒಂದು ಅರ್ಧ ಈರುಳ್ಳಿ, ಒಂದು 10-12 ಹಸಿಮೆಣ್ಸಿನ್ಕಾಯಿ ಹಾಕಿ, ಒಂದು ಸ್ಪೂನ್ ಎಣ್ಣೆ ಹಾಕಿ, ಒಂದು ಚಿಟಿಕೆ ಅರಿಶಿನ ಹಾಕಿ ಅದನ್ನು ಬೇಯಿಸೋದಕ್ಕೆ ಬಿಟ್ಟೆ. ಇದು ಒಂದು 3ರಿಂದ 4 ವಿಸಿಲ್ ಆಗಬೇಕು, ಚೆನ್ನಾಗಿ ಮೆದು ಬರುತ್ತೆ. ಇದೆಲ್ಲ ಚೆನ್ನಾಗಿ ಬೇಯೋಷ್ಟೊತ್ತಿಗೆ 8:30 ಆಗಿತ್ತು. ನಾನಿವತ್ತು ಬೆಳಗ್ಗೆಯಿಂದ ಕಾಫಿ ಕುಡ್ದಿರಲಿಲ್ಲ, ಹಾಗಾಗಿ ಸ್ವಲ್ಪ ಕಾಫಿ ಮಾಡಿಕೊಂಡೆ. ಕಾಫಿ ಬೆಳಗಿಂದು ಕಾಫಿ ನನಗೆ ತುಂಬ ಇಷ್ಟ. ನಾವು ಉತ್ತರ ಕರ್ನಾಟಕದವ್ರಿಗೆ ಟೀ ಪ್ರಿಯರು, ಆದರೂ ಬೆಳಗ್ಗೆ ಮಾತ್ರ ಕಾಫಿ ಬೇಕೇ ಬೇಕು. ಬೆಳಗ್ಗೆ 6:30 7ಕ್ಕೆ ಸುಮಾರಕ್ಕೆಲ್ಲ ಕುಡಿದು ಬಿಡ್ತಿದ್ವಿ. ಇವತ್ತು ಭಾನುವಾರ ಆಗಿರೋದ್ರಿಂದ ಎದ್ದಿದ್ದು ಲೇಟಾಗಿತ್ತು. ಹಾಗಾಗಿ ಈ ಅಡುಗೆ ಮಾಡ್ಕೊಳೋ ಮಧ್ಯದಲ್ಲಿ ಕಾಫಿ ಮಾಡ್ಕೊಂಡು ಕುಡಿದೆ. 8:30 ಆಯಿತು. ಎದ್ದೇಳೋ ಮಗನೇ ಅಂತ ನನ್ನ ಮಗನಿಗೆ ಎದ್ದೇಳಿಸೋಣ ಅಂತ ಹೋದೆ, ಅವನು ಎದ್ದೇಳಲಿಲ್ಲ. ಅಷ್ಟೊತ್ತಿಗೆ ಕುಕ್ಕರಿಗೆ ಇಟ್ಟಿರೋ ದಾಲ್ದು ಬೆಂದಿತ್ತು. ಅದು ಒಂದು 4 ವಿಸಿಲ್ ಆಯಿತು. ಅದನ್ನು ಆಫ್ ಮಾಡಿ ಪರೋಟಕ್ಕೆ ಗೋಧಿ ಹಿಟ್ಟನ್ನ ಹಾಕಿ ಕಲಸಿಡೋಣ ಅಂಥೇಳಿ ರೆಡಿ ಮಾಡಿಕೊಂಡೆ. ಇಲ್ಲಿ ನಾನು ಒಂದು 7-8 ಸೌಟ್ನಷ್ಟು ಗೋಧಿ ಹಿಟ್ಟನ್ನ ಕಲಸ್ಕೋತಾ ಇದ್ದೀನಿ. ನಮಗೆ 4 ಜನಕ್ಕೆ ಬೇಕಾಗುವಷ್ಟು. ಸ್ವಲ್ಪ ಎಣ್ಣೆ ಉಪ್ಪು ಹಾಕಿ ಉಗುರು ಬೆಚ್ಚಗಿನ ನೀರಿಂದ ಒಂದು ಮೀಡಿಯಮ್ ಅಳತೆಗೆ ಗೋಧಿ ಹಿಟ್ಟನ್ನ ಕಲಸ್ಕೊಂಡೆ. ಜಾಸ್ತಿ ಮೆತ್ತಗೆ ಕಲಸ್ಕೊಂಡ್ರೆ ಇದು ಪರೋಟ ಮಾಡೋದಕ್ಕೆ ಚೆನ್ನಾಗಿ ಬರಲ್ಲ. ಪೂರಿ ಹಿಟ್ಟಿನಕಿನ್ನೂ ಸ್ವಲ್ಪ ಮೆದು ಕಲಸ್ಕೋಬೇಕು, ಚಪಾತಿ ಹಿಟ್ಟಿನಕಿನ್ನ ಸ್ವಲ್ಪ ಗಟ್ಟಿಯಾಗಿ ಕಲಸ್ಕೋಬೇಕು, ಭಾಳ ಚೆನ್ನಾಗಿ ಬರುತ್ತೆ. ಗೋಧಿ ಹಿಟ್ಟು ಬಳಸದೇ ಇರೋರು ಮೈದಾ ಹಿಟ್ಟು ಕೂಡ ಬಳಸ್ತಾರೆ. ನಾನು ಯಾವಾಗಲೂ ಗೋಧಿ ಹಿಟ್ಟಿಂದನೇ ಪರೋಟ ಮಾಡೋದು, ಹಾಗಾಗಿ ಗೋಧಿ ಹಿಟ್ಟನ್ನೇ ಕಲಸಿಟ್ಟೆ. ಇದಾದ ನಂತರ ಆಲೂಗಡ್ಡೆ ಸಿಪ್ಪೆ ಎಲ್ಲ ಬಿಡಿಸ್ಬೇಕಾಗಿತ್ತು. ಅದು ತಣ್ಣಗಾಗೋಕ್ಕೆ ಒಂದು ಬೇರೆ ಬೌಲಿಗೆ ತೆಗೆದಿದ್ದೆ. ಅದ್ರ ಮೇಲೆ ಸ್ವಲ್ಪ ತಣ್ಣೀರು ಹಾಕಿದ್ದೆ, ಅದು ಕೂಡ ತಣ್ಣಗಾಯಿತು. ಈ ಸಿಪ್ಪೆ ಸುಲಿತಾ ನಾನು ನಿಮಗೊಂದು ಯೂಟ್ಯೂಬ್ನ ನಾನು ಯಾಕೆ ಮಾಡಿದೆ ಅಂತ ಹೇಳಬೇಕು ಅಂತ ಅನ್ನಿಸ್ತು, ಹೇಳ್ತಾ ಇದ್ದೀನಿ. ನಾವು ಹೆಣ್ಮಕ್ಳು, ಗಂಡ, ಮನೆ, ಮಕ್ಕಳು, ಬಂಧು ಬಳಗ, ಫಂಕ್ಷನ್ಸು ಇದೇ ಮಾಡ್ಕೊಂಡು ಹೋಗ್ತಿರ್ತೀವಿ. ನಮ್ಮದೇ ಆದ ಒಂದು ಸ್ವಂತ ದುಡಿಮೆ ಇದ್ದರೆ ನಾವು 10 ರೂಪಾಯಿನೇ ದುಡಿಲಿ, ಅದರಲ್ಲಿ ತುಂಬ ಖುಷಿ ಇರುತ್ತೆ. ಮತ್ತು ನಮ್ಮಲ್ಲಿರುವ ಕಲೆಗಳು ಹೊರಗಡೆ <clears throat> ಬರೋದಕ್ಕೆ ನಮಗೆ ಒಂದು ವೇದಿಕೆ ಬೇಕಾಗಿರುತ್ತೆ. ಈ ಥರದ ಪ್ಲ್ಯಾಟ್ಫಾರಮ್ ನಮಗೆ ಸಿಗೋದು ಎಲ್ರಿಗೂ ಇದು ಯೂಟ್ಯೂಬ್ ತುಂಬ ಬಳಕೆ ಆಗ್ತಾ ಇದೆ. ಎಲ್ಲ ರೀತಿ ವಿದ್ಯೆಗಳು ನಮಗೆ ಹೊರಗಡೆ ಬರ್ತವೆ. ಇದರಿಂದ ನಮಗೆ ಸ್ವಲ್ಪ ವಿದ್ಯೆ ಇರೋರು ಇರ್ತೀವಿ. ಬೇರೆ ಬೇರೆ ರೀತಿಯ ಟೈಲರಿಂಗ್ ಆಗಲಿ ಮತ್ತು ಎಂಬ್ರಾಯ್ಡ್ರಿಂಗ್ ಮಾಡೋದಾಗಲಿ, ಏನೇನೋ ಹೆಣ್ಮಕ್ಳು ನಾನಾ ರೀತಿಯ ಕಸೂತಿ ಹಾಕೋದು, ಬ್ಲೌಸ್ ಹೊಲಿಯೋದು, ಈ ರೀತಿ ಎಲ್ಲ ಕೆಲಸಗಳು ಹೆಣ್ಮಕ್ಳು ಮಾಡೋರು ಇರ್ತಾರೆ. ಅದನ್ನು ಕಲಿಯದೇ ಇರುವಂತಹ ನಮ್ಮಂಥ ಹೆಣ್ಮಕ್ಳಿಗೆ ಈ ಥರದ ವೇದಿಕೆ ಒಂದು ಸುವರ್ಣಾವಕಾಶ. ಹಾಗಾಗಿ ನಾನು ಯೂಟ್ಯೂಬ್ ಚಾನಲ್ನ ಮಾಡೋದಕ್ಕೆ ರೆಡಿ ಮಾಡಿದ್ದೀನಿ. ನೀವೆಲ್ಲರ ಪ್ರೋತ್ಸಾಹ ನನಗೆ ಬೇಕು. ದಯವಿಟ್ಟು. ನಾನು ಈಗೀಗ ಹೊಸ್ದಾಗಿ ಮಾಡ್ತಾಯಿದ್ದೀನಿ. ನನಗೆ ಆ ಕ್ಯಾಮ್ರಾ ಎಲ್ಲಿಟ್ಟು ಯಾವ ಥರ ವೀಡಿಯೋ ಮಾಡಬೇಕನ್ನೋ ನಾಲೆಡ್ಜ್ ಕೂಡ ನನಗಿಲ್ಲ. ನಾನು ಹೀಗೆ ಸುಮ್ಮನೆ ಯೂಟ್ಯೂಬ್ನ ನೋಡ್ತಾ ಇರುವಾಗ ಈ ಥರ ಎಲ್ಲ ಹೆಣ್ಮಕ್ಳ ಕಾರ್ಯಕ್ರಮ ನೋಡ್ತಿದ್ದೆ, ಈ ವ್ಲಾಗ್ಸ್ಗಳು ಮತ್ತು ಅಡುಗೆ ಮಾಡೋದು ಇದನ್ನೆಲ್ಲ ಮಾಡ್ತಾ ಇರುವಾಗ ಇದು ಸುಲಭವಾದದ್ದು. ನಾವು ಮನೆಯಲ್ಲೇ ಮಾಡೋದನ್ನು ತೋರಿಸೋದ್ರಿಂದ ನಮಗೊಂದು ಹಣ ಮತ್ತು ಹೆಸರು ಎಲ್ಲ ಬರುತ್ತಲ್ಲ, ಅದಕ್ಕೆ ನಾವ್ಯಾಕೆ ಇದನ್ನು ಮಾಡಬಾರ್ದು? ಇದಕ್ಕಂತಲೇ ನಾವೇನು ಬೇರೆ ಏನೂ ಮಾಡಲ್ವಲ್ಲ, ದಿನ ಮಾಡೋದನ್ನೇ ನಾವು ತೋರಿಸೋದ್ರಿಂದ ಎಷ್ಟೆಲ್ಲ ಲಾಭ ಇದೆ ಅಂತ ನನಗೆ ತುಂಬ ಮನಸ್ಸಿಗೆ ಅನ್ನಿಸ್ತು ಕೂಡ. ಹಣದ ಅವಶ್ಯಕತೆ ಮನುಷ್ಯನಿಗೆ ಸಹಜ. ಹಣ ಅನ್ನೋದು ಒಂದು ವಿಟಮಿನ್ ಎಮ್ ಅಂತ ಎಲ್ಲರೂ ಕರೀತಾರೆ, ಎಲ್ರಿಗೂ ಬೇಕು ಹಣದ ಅವಶ್ಯಕತೆ. ಮತ್ತು ನಮ್ಮ ಜ್ಞಾನ ವೃದ್ಧಿಗೆ ಇದು ಒಂದು ಒಳ್ಳೆಯ ವೇದಿಕೆ ಅಂತ ನಾನು ಇದನ್ನು ಆರಿಸ್ಕೊಂಡಿದ್ದೀನಿ. ಆಲೂಗಡ್ಡೆ ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡೆ ಕೈಯಿಂದನೇ. ಅದಕ್ಕೆ ಸಣ್ಣ ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ ಮತ್ತು ಕೊತ್ತಂಬರಿನ ಹಾಕಿ, ಅದಕ್ಕೆ ಉಪ್ಪು, ಸ್ವಲ್ಪ ಅರಿಶಿನ ಪುಡಿ, ಒಂದೆರಡು ಸೌಟು ಖಾರದ ಪುಡಿ, ಒಂದು ಅರ್ಧ ಸೌಟು ಗರಂ ಮಸಾಲ, ಇದನ್ನೆಲ್ಲ ಹಾಕಿ ಚೆನ್ನಾಗಿ ಸ್ಟಫಿಂಗ್ ರೆಡಿ ಮಾಡಿಟ್ಕೊಂಡೆ. ನೀವು ಯಾವ ಥರ ಆಲೂಗಡ್ಡೆ ಪರೋಟ ಮಾಡ್ತೀರಿ, ಆಲೂ ಪರೋಟನ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಪ್ಲೀಸ್ ಎಲ್ಲರೂ. ನಮ್ಮ ಕಡೆ ಅನ್ನೋದಕ್ಕಿಂತ ನಾನು ಮಾಡೋದು ಈ ಥರನೇ. ಅರಿಶಿನ ಪುಡಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಅರಿಶಿನ ಬಳಸಿ ಅಂತ ಎಲ್ರಿಗೂ ಕೇಳ್ಕೊತೀನಿ. ಅರಿಶಿನದಲ್ಲಿ ಆ್ಯಂಟಿಬಯೋಟಿಕ್ ಇದೆ, ಮತ್ತು ಶೀತ, ನೆಗಡಿ, ಕೆಮ್ಮು ಇದು ಯಾವುದು ಬರದ ಹಾಗೆ ಅದು ತುಂಬ ಪ್ರೊಟೆಕ್ಟ್ ಮಾಡುತ್ತೆ ಅರಿಶಿನ. ಗರಂ ಮಸಾಲ ಒಂದು ಸ್ವಲ್ಪ ಹಾಕಿದೆ. ಇದನ್ನೆಲ್ಲದನ್ನು ಚೆನ್ನಾಗಿ ಹೊಂದ್ಕೊಳೋವರೆಗೂ ಮಿಕ್ಸ್ ಮಾಡಿಕೊಂಡೆ. ಈ ರೀತಿ ಮಿಕ್ಸ್ ಮಾಡಿಕೊಂಡು ಇದನ್ನು ಮುಚ್ಚಿಟ್ಟೆ ಒಂದು 10 ನಿಮಿಷ. ಇದರದ್ದೆಲ್ಲ ಮಸಾಲ ಪದಾರ್ಥ ಅದರೊಳಗೆಲ್ಲ ಚೆನ್ನಾಗಿ ಹೀರ್ಕೊಳ್ಳಿ ಅಂತ. ನನ್ನ ಮಗ ಸೋಮವಾರ ಕಾಲೇಜಿಗೆ ಹೊರಟಿದ್ದ. ಇದು ಭಾನುವಾರದ ವ್ಲಾಗು. ಅವನಿಗೆ ಈ ಥರದ್ದೆಲ್ಲ ಫುಡ್ ಭಾಳ ಇಷ್ಟ ಅವನಿಗೆ. ಒಂದು ಸ್ವಲ್ಪ ತಿಂಡಿ ಪೋತಾನೆ ಅನ್ಬೋದು. ಹಾಸ್ಟೆಲಲ್ಲಿ ಇದ್ದು ಬಂದವರಿಗೆಲ್ಲ ಬಾಯಿ ಕೆಟ್ಬಿಟ್ಟಿರುತ್ತೆ. ಹಾಗಾಗಿ ಅವ್ರಿಗೇನು ಬೇಕೋ ಅದನ್ನ ಕೇಳಿ ಮಾಡ್ಕೊಳೋದು ನನಗಿಷ್ಟ. ಮತ್ತು ದಾಲಿಂದು ಬೇಳೆ ಕುಕ್ಕರೆಲ್ಲ ಬೆಂದಿತ್ತು, ದಾಲ್ ಮಾಡೋಣ ಅಂಥೇಳಿ ಕಡಾಯಿ ಇಟ್ಟು ಅದಕ್ಕೊಂದೆರಡು ಚಮಚ ಎಣ್ಣೆ, ಒಂದು ಅರ್ಧ ಸೌಟು ತುಪ್ಪ ಹಾಕಿ ಅದು ಬಿಸಿ ಆದ ನಂತರ ಅದಕ್ಕೆ ಸಾಸಿವೆ ಮತ್ತು ನೋಡಿ ಇದೆಲ್ಲ ಚೆನ್ನಾಗಿ ಮೆತ್ತಗೆ ಬೆಂದಿದೆ. ಪಾಲಕ್ ಸೊಪ್ಪು, ಹೆಸರುಬೇಳೆ, ತೊಗರಿಬೇಳೆ. ಹೆಸರುಬೇಳೆ ಹಾಕಿ ದಾಲ್ ಮಾಡುವಾಗ ಭಾಳ ರುಚಿ ಕೊಡುತ್ತೆ. ಹೆಸರುಬೇಳೆ ಬರೀ ತೊಗರಿಬೇಳೆಗೆ ಜೊತೆಗೆ ಹೆಸರುಬೇಳೆ ಮಿಕ್ಸ್ ಮಾಡಿದರೆ ಭಾಳ ಚೆನ್ನಾಗಿ ಬರುತ್ತೆ. ಬರೀ ತೊಗರಿಬೇಳೆಗೆ ನಾನು ಹೆಸರುಬೇಳೆ ಹಾಕಿ ನೋಡಿ. ಎಣ್ಣೆ ಕಾದ್ಮೇಲೆ ಅದಕ್ಕೆ ಸಾಸಿವೆ, ಜೀರಿಗೆ, ಇಂಗು, ಒಣಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಇದೆಲ್ಲ ಚೆನ್ನಾಗಿ ಚಟಪಟ ಸಿಡಿದು ಅದ್ರ ಘಮ ಎಲ್ಲ ಮನೆ ತುಂಬ ಹರಡೋವರೆಗೂ ಅದನ್ನು ಎಣ್ಣೆಯಲ್ಲಿ ಬೇಯೋದಕ್ಕೆ ಬಿಟ್ಟು, ನಂತರ ಬೇಳೆಯಲ್ಲಿರುವ ಸ್ವಲ್ಪ ಕಟ್ಟನ್ನು ಇದ್ರಾಗ ಹಾಕಿ, ಆಮೇಲೆ ಬೇಳೆನೆಲ್ಲ ಚಮಚದಿಂದ ಸ್ಮ್ಯಾಶ್ ಮಾಡಿ ಈ ಬೇಳೆನ ಈ ಕಡಾಯಿಗೆ ಟ್ರಾನ್ಸ್ಫರ್ ಮಾಡಿದೆ. ಇದು ಒಂದು ಕುದಿ ಕುದೀತಾ ಬರ್ತಾ ಇದ್ದಾಗ ಇದಕ್ಕೆ ಸ್ವಲ್ಪ ಅರಿಶಿನ, ಉಪ್ಪು, ಸ್ವಲ್ಪ ಬೆಲ್ಲ, ಹುಣಸೆ ರಸ ಮತ್ತು ಇದಕ್ಕೊಂದು ಅರ್ಧ ಚಮಚ ಗರಂ ಮಸಾಲ ಪೌಡ್ರು ಹಾಕಿದೆ. ಗರಂ ಮಸಾಲ ಪೌಡ್ರು ಆಪ್ಷನ್ಸು, ದಾಲ್ಗೆ ಖಾರ ಖಾರ ಬೇಕು ಅಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಅರಿಶಿನ, ಉಪ್ಪು, ಹುಳಿ, ಬೆಲ್ಲ ಇಷ್ಟೇ ಸಾಕಾಗುತ್ತೆ. ಇದು ಬಹಳ ರುಚಿಯಾಗಿತ್ತು. ನನ್ನ ಮಗನಿಗೆ ಫೇವ್ರೇಟ್ ಇದು. ನಾನು ಹಸಿಮೆಣ್ಸಿನ್ಕಾಯಿ ಬಳಸಿ ದಾಲ್ ಮಾಡೋದೇ ಜಾಸ್ತಿ. ನಮ್ಮ ಕಡೆ ಖಾರ ತಿಂತೀವಿ ನಾವು ಜಾಸ್ತಿ. ಒಬ್ಬೊಬ್ಬರು ಬರೀ ಬೇಳೆ ಟೊಮೊಟೊ ಬೇಯಿಸ್ಕೊಂಬಿಟ್ಟು ಲೈಟಾಗಿ ಖಾರ ಪುಡಿ ಹಾಕ್ಕೊಂಡು ದಾಲ್ ಮಾಡ್ಕೋತಾರೆ. ನಾನು ಯಾವಾಗಲೂ ಈ ಥರನೇ ಮಾಡೋದು ದಾಲು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಂತರ ಟೊಮೊಟೊ ಚಟ್ನಿ ಮಾಡಬೇಕಾಗಿತ್ತು. ಅದಕ್ಕೆ ಕಾಂಬಿನೇಷನ್ ಎಲ್ಲ ಚಟ್ನಿಗಳು ರುಚಿಯಾಗುತ್ತೆ. ನಾನು ಟೊಮೊಟೊ ಚಟ್ನಿ ಮಾಡೋಣ ಅಂತೇಳಿ ಹಸಿಮೆಣ್ಸಿನ್ಕಾಯಿ ಹುರಿದು ತಕ್ಕೊಂಡೆ. ಹಸಿಮೆಣ್ಸಿನ್ಕಾಯಿ ಹುರಿದು ತಕ್ಕೊಂಡು ಮತ್ತೆ ಒಂದು ಅರ್ಧ ಸೌಟು ಎಣ್ಣೆ ಹಾಕಿ ಉದ್ದುದ್ದು ಕಟ್ ಮಾಡಿ ಇಟ್ಕೊಂಡಿರೋ ಟೊಮೊಟೊ ಹಾಕಿದೆ. ಟೊಮೊಟೊ ಚೆನ್ನಾಗಿ ಹಣ್ಣಾಗಿರೋ ಟೊಮೊಟೊನೇ ತೊಗೊಂಡಿದ್ದೆ. ಅದಕ್ಕೊಂದು ಅರ್ಧ ಈರುಳ್ಳಿ ಕಟ್ ಮಾಡಿ ಹಾಕಿ ಇದನ್ನು ಎರಡನ್ನೂ ಚೆನ್ನಾಗಿ ಮೆತ್ತಗಾಗೋವರೆಗೂ ಹುರ್ಕೊಂಡೆ. ಕಡಿಮೆ ಉರಿಲಿ ಹುರ್ಕೊಂಡೆ. ಇದು ಹುಳಿ ಜಾಸ್ತಿ ಇರೋದ್ರಿಂದ ಇದಕ್ಕೆ ಏನು ಮಾಡೋದು, ಜಾಸ್ತಿ ಹುಳಿ ಆಗಿಬಿಡುತ್ತೆ ಚಟ್ನಿ ಅಂತ ಅನ್ನಿಸ್ತು. ಸ್ವಲ್ಪ ಪುಟಾಣಿ ಹಾಕಿ ಬೆಳ್ಳುಳ್ಳಿ, ಉಪ್ಪು, ಸಕ್ಕರೆ ಹಾಕಿ ಟೊಮೊಟೊ ಚಟ್ನಿ ರೆಡಿ ಮಾಡಿದೆ. ಟೊಮೊಟೊ ಚಟ್ನಿನೂ ರೆಡಿ ಆಯಿತು. ನಂತರ ನಾನು ಒಂದು ಹೆಲ್ತ್ ಡ್ರಿಂಕ್ಸು, ಅಂದರೆ ಹೆಣ್ಮಕ್ಳಿಗೆ 40 ವರ್ಷ ಆದಮೇಲೆ ಏನಾದರೂ ನಮ್ಮ ಆರೋಗ್ಯ ನಾವು ನೋಡ್ಕೋಬೇಕು ಅನ್ನೋದೊಂದು ಎಲ್ಲರೂ ಹೇಳೋ ಮಾತು. ಯಾವಾಗಲೂ ನಮ್ಮ self love, self respect, self caring ಇರಬೇಕಂತೆ ಮನುಷ್ಯನಿಗೆ. ಹಾಗಾಗಿ ಡೈಲಿ ಪಾಲಕ್ ಸೊಪ್ಪಿನ ಜ್ಯೂಸ್ ಕುಡಿತಾ ಇರ್ತೀನಿ ನಾನು. ಹೀಗೆ ಪಾಲಕ್ ಸೊಪ್ಪಿನ ಜ್ಯೂಸ್ ರೆಡಿ ಮಾಡಿಕೊಂಡೆ. ನೀವು ಕುಡೀರಿ ಪಾಲಕ್ ಸೊಪ್ಪಿನ ಜ್ಯೂಸು, ಭಾಳ ಒಳ್ಳೆಯದು ಆರೋಗ್ಯಕ್ಕೆ. ಪಾಲಕ್ ಸೊಪ್ಪನ್ನ ಚೆನ್ನಾಗಿ ತೊಳೆದು ಒಂದು ಅರ್ಧ ಲೋಟದಷ್ಟು ನೀರು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸಿ ಮಾಡಿಕೊಂಡು ಒಂದು ಲೋಟಕ್ಕೆ ಹಾಕಿ ಅದಕ್ಕೆ ಒಂದು ಅರ್ಧ ನಿಂಬೆ ಹೋಳಲ್ಲಿ ಒಂದು 4-5 ನೀರು ನಿಂಬೆ ರಸ ಹಾಕ್ಕೊಂಡೆ. ಪಾಲಕ್ ಸೊಪ್ಪು ಮಿಕ್ಸಿ ಮಾಡುವಾಗ ಸ್ವಲ್ಪ ಶುಂಠಿನೂ ಹಾಕಿದ್ದೆ. ಶುಂಠಿ ಒಳ್ಳೆಯದಲ್ಲ ಆರೋಗ್ಯಕ್ಕೆ, ಹಾಗಾಗಿ ಕುಡಿದೆ, ಚೆನ್ನಾಗಿತ್ತು. ದಯವಿಟ್ಟು ಎಲ್ಲ ಹೆಣ್ಮಕ್ಳು ಸೆಲ್ಫ್ ಕೇರ್ ಇರಿ ಅಂತ ಹೇಳ್ಕೊಳ್ತಾ ನನ್ನ ಮಗ ಎದ್ದ.
ಬಾತ್ರೂಮ್ಗೆ ಹೋದ ಸ್ನಾನ ಮಾಡ್ಕೊಂಡು ಬರೋದಕ್ಕೆ. ಅಷ್ಟೊತ್ತಿಗೆ ನಾನು ಆಲೂ ಪರೋಟ ಮಾಡೋದಕ್ಕೆ ತಯಾರು ಮಾಡಿಕೊಂಡೆ. ಆಲೂ ಪರೋಟಾನ ಒಂದು ಬಟರ್ ಪೇಪರ್ ತೊಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಸವರಿ ಚಪಾತಿ ಹಿಟ್ಟನ್ನ ರೌಂಡ್ ಆಕಾರದಲ್ಲಿ ಮಾಡಿಕೊಂಡು ಅದನ್ನು ಸ್ವಲ್ಪ ಲಟ್ಟಿಸ್ಕೋಬೇಕು. ಪೂರಿ ಆಕಾರದಲ್ಲಿ ಲಟ್ಟಿಸ್ಕೊಂಬಿಟ್ಟು ಇದಕ್ಕೆ ಸ್ಟಫಿಂಗ್, ಆಲೂಗಡ್ಡೆ ಸ್ಟಫಿಂಗ್ ಮಾಡಿರ್ತೀವಲ್ಲ ಆಲೂಗಡ್ಡೆ ಮಸಾಲಾನ ಅದರೊಳಗಿಟ್ಟು ಹೋಳ್ಗೆ ಮಾಡ್ತೀವಲ್ಲ ಅದೇ ಥರನೇ ಇದು, ಅದರೊಳಗಿಟ್ಟು ಕವರ್ ಮಾಡಿಬಿಡಬೇಕು ಚಪಾತಿ ಹಿಟ್ಟಿಂದ ಎಲ್ಲ. ಮತ್ತು ನಿಮಗೆಷ್ಟು ದಪ್ಪ ತೆಳ್ಳ ಎಷ್ಟು ಬೇಕಾಗುತ್ತೋ ಅಷ್ಟು ಅದನ್ನು ಉದ್ಕೊಂಡು ತವಾದ ಮೇಲೆ ಹಾಕಿ ಬೇಯಿಸ್ಬಿಟ್ರೆ ಆಲೂ ಪರೋಟ ರೆಡಿ. ಒಬ್ಬೊಬ್ಬರು ಹಿಟ್ಟು ಹಚ್ಚಿನೇ ಉದ್ದುತ್ತಾರೆ, ಎಣ್ಣೆ ಬಳಸ್ತಾನೆ. ನಾನು ಒಂದು ಸಲ ಟ್ರೈ ಮಾಡಿದೆ, ಆದರೆ ಅದು ಅಷ್ಟು ರುಚಿ ಅನ್ನಿಸ್ಲಿಲ್ಲ. ಹಾಗಾಗಿ ನಾನು ಇದನ್ನೇ ಮಾಡೋದು ಯಾವಾಗಲೂ. ತುಂಬ ಚೆನ್ನಾಗಿ ಬಂದಿತ್ತು ಆಲೂ ಪರೋಟ. ನೀವು ನಾನು ಮಾಡಿರೋ ರೆಸಿಪಿ, ಕಳಿಸಿರೋ ವಿಡಿಯೋ ರೆಸಿಪಿ ನೋಡಿ ನೀವು ಮಾಡಿ ಮತ್ತು ಹೇಗೆ ಬಂತು ಅಂತ ನೀವು ನನಗೆ ದಯವಿಟ್ಟು ಕಮೆಂಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಎಲ್ಲರೂ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೋಡಿ, ತವಾ ಕಾದಿತ್ತು, ತವಕ್ಕೆ ಎಣ್ಣೆ ಸವರಿದೆ. ಆಮೇಲೆ ಆ ಬಟರ್ ಪೇಪರ್ನೇ ಇದ್ರ ಮೇಲ್ಗಡೆ ಹಾಕಿ ಕೆಳಗಡೆ ಆಲೂ ಪರೋಟ ಬಿತ್ತು ಬಿತ್ತು ಅನ್ನೋದಕ್ಕಿಂತ ಆಲೂ ಪರೋಟ ಹಾಕಿದೆ. ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಸವರಿದೆ. ಇದಕ್ಕೆ ಬೆಣ್ಣೆ ತುಪ್ಪ ಒಳ್ಳೆ ಕಾಂಬಿನೇಷನ್ನು. ನಾನು ಬೆಣ್ಣೆ ಮಾಡಿದ್ದೆ ಮೊನ್ನೆ, ಆ ಬೆಣ್ಣೆ ಹಂಗೆ ಇಟ್ಟಿದ್ದೆ ಸ್ವಲ್ಪ ಫ್ರಿಜ್ನಲ್ಲಿ, ಅದನ್ನು ಹಾಕಿ ನನ್ನ ಮಗನಿಗೆ ಬೇಯಿಸ್ಕೊಟ್ಟೆ. ನೋಡಿ ಹೇಗೆ ಬಂದಿದೆ ಅಂತ. ಇತ್ತೀಚೆಗೆ ನಾನು ಒಂದು ಪುಸ್ತಕ ಓದಿದೆ, ಗೀತಭಾವಧಾರೆ ಅಂತ ಸ್ವಾಮಿ ಸೋಮನಾಥಾನಂದನವರು ಬರೆದಿದ್ದಾರೆ. ಇದು ಭಗವದ್ಗೀತೆಯನ್ನು ಸುಲಲಿತವಾಗಿ ಅರ್ಥ ಆಗೋ ರೀತಿ ತುಂಬ ಕನ್ನಡದ ಸುಲಲಿತ ಪದಗಳನ್ನ ಬಳಸ್ಕೊಂಡು, ಅಂದರೆ ಒಬ್ಬೊಬ್ಬರಿಗೆ ಕನ್ನಡದಲ್ಲಿ ಎರಡು ಮೂರು ರೀತಿಯ ಅರ್ಥಗಳು, ಒಂಥರ ಕಠಿಣ ಕನ್ನಡ ಪದಗಳು ಇರ್ತವೆ. ಆ ಥರ ಒಬ್ಬೊಬ್ರಿಗೆ ಅರ್ಥ ಆಗೋದಿಲ್ಲ. ಈ ಭಗವದ್ಗೀತೆ ತುಂಬ ಸುಲಲಿತವಾಗಿ ಎಲ್ರಿಗೂ ಅರ್ಥ ಆಗುತ್ತೆ. ಗೀತಭಾವಧಾರೆ ಅಂತ ಭಾಳ ಚೆನ್ನಾಗಿದೆ ಈ ಪುಸ್ತಕ. ಎಲ್ಲರೂ ಒಮ್ಮೆ ಈ ಪುಸ್ತಕನ ಸಾಧ್ಯವಾದರೆ ತಗೊಂಡು ಓದಿ ಅಂತ ನಾನು ನಿಮಗೆಲ್ರಿಗೂ ಕೇಳ್ಕೊಳ್ತೀನಿ. ನನ್ನ ಮಗ ತಿಂಡಿ ಮಾಡ್ತಾ ಇದ್ದಾನೆ ನೋಡಿ, ಕ್ರಿಕೆಟ್ ನೋಡ್ತಾ. ಮತ್ತು ಟೊಮೊಟೊ ಹಣ್ಣಿನ ಚಟ್ನಿ ಮತ್ತು ದಾಲ್ ಪಾಲಕ್ಕು ಆಲೂ ಪರೋಟ ರೆಡಿ. ಇವತ್ತಿನ ನನ್ನ ದಿನಚರಿ ಹೀಗಿತ್ತು, ನನ್ನ ರೆಸಿಪಿ ಹೀಗಿತ್ತು. ದಯವಿಟ್ಟು ಎಲ್ಲರೂ ನನ್ನ ಚಾನಲ್ ನೋಡಿ ಅಂತ ಮತ್ತೊಮ್ಮೆ ಕೇಳ್ಕೊಳ್ತಾ, ಪೂರ್ತಿ ವಿಡಿಯೋ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಕೇಳ್ಕೊಳ್ತಾ, ಎಲ್ರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ. ಭಗವಂತ ಸಾಯಿನಾಥ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಎಲ್ಲರೂ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you, thank you so much everyone.